ರೀ, ನನಗೂ ಇನ್ಸ್ಟಾಗ್ರಾಮ್ ಐಡಿ ಓಪನ್ ಮಾಡಿ ಕೊಡ್ರಿ.
ಓಪನ್ ಮಾಡಿ ಕೊಡ್ತೇನೆ, ನಿಂಗೆ ನಡ್ಸಕ್ ಬರ್ಬೇಕಲ್ಲ ಮಳ್ಳ.
ನೀವು ನಡೆಸ್ರಿ, ನಾ ನಿಮ್ ಹಿಂದ್ ಕುಂದಿರ್ತೀನಿ ಅಂತ.
ರೀ, ವಿಚಾರ ಮಾಡ್ರಿ, ಕಸ್ಮಾತ್ ನಾ ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ನೆ ಅಂದ್ರ?
ವಿಚಾರ ಮಾಡಬೇಡ, ಕನ್ಫರ್ಮ್ ಆಗಿ ಹೇಳ, ಹೊಕ್ಕಿಯೋ ಇಲ್ಲೋ?
ಡುಮಾ, ನಿನಗೆ ಯಾರೋ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ, ನೀನ್ ಹೆಂಡತಿ ಹೊಡಿ ಅಂದ್ರೆ ಹೊಡಿತೀಯಾ?
ಏನ್ ಮಾತಂತ ಮಾತಾಡ್ತೀಯ ಡುಮ್ಮಿ? ದುಡ್ಡಿಗೋಸ್ಕರ ಹೊಡಿತೀನಿ ಅನ್ಕೊಂಡಿದ್ಯಾ ನಿನಗೆ? ನಿನ್ ಕಣ್ಣಲ್ಲಿ ಒಂದ್ ಹನಿ ನೀರ್ ಬಂದ್ರು ಸಹಿಸಲ್ಲ ನಾನು. ಒಂದ್ ಇರ್ಬೇಕಿತ್ತು ತಡ್ಕೊಳಕ್ಕಾಗಲ್ಲ. ಇಂಥ ಕ್ವಶನ್ ಎಲ್ಲ ಎಲ್ಲಿಂದ ಬರ್ತದೆ ನಿನಗೆ? ಹೊಡಿ ಅಂದ್ರೆ ಹೊಡೆದ್ಬಿಡ್ತೀನಾ?
ನನ್ನ ಜೀವನ ನೋಡಿದ್ರೆ ನಾನೇ ಕನ್ಫ್ಯೂಸ್ ಆಗ್ಬಿಡ್ತೀನಿ.
ರೀ, ನಮ್ಮ ಅಮ್ಮರ ಮನೆಗೆ ಹೋಗಿ ಹತ್ತು ದಿನ ಇದ್ ಬರ್ಲ ಇಲ್ಲ ಹದಿನೈದು ದಿನ ಇದ್ ಬರ್ಲ ರೀ?
ನಾನ್ ನಿನ್ನ ಚಾಟ್ಲಿಲ್ ಮಾಡಿಲ್ಲ ಎಲ್ಲ ಕೆರತಾ ಮಾಡ್ಲ.
ಯಾಕ್ರಿ?
ತಿಂಗಳಿಗೆ ಒಂದ್ಸೈತೆ ಅಮಾಯ್ಸೆ, ಉಣಿವೆ, ಹಬ್ಬ ಹರಿದಿನ, ಆಳ ಲೊಟ್ಟ ಟುಯ್ಯ ಟುಸುಕಂದ್ ನಿಮ್ಮ ಅಮ್ಮರ ಮನೆಗೆ ಹೋಗದ್ದೆ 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 ಹೋಗದ್ದೆ. ಆ ಅಂತ ಬಳೆ ಅಂತ ಖುಷಿಗೆ ಯಾಕೆ ನನ್ನ ಮದುವೆ ಇದೆ? ನಿಮ್ಮ ಅವನ ನಿಮ್ಮ ಅವನ ಜೊತೆಗೆ ಇರ್ಬೇಕಾಯ್ತು.
ದೀಪ, ಮಾಟ ಮಂತ್ರ ಅಂತಾರಲ್ಲ, ಏನ್ ಹಂಗಂದ್ರ?
ಹಂಗಂದ್ರ ಒಬ್ಬ ವ್ಯಕ್ತಿಗೆ ಅವ್ರ ಕಡೆ ವಶ ಪಡಿಸ್ಕೊಂಡು ಅವ್ರು ಹೇಳಿದ್ದೆಲ್ಲ ಕೆಲಸ ಮಾಡ್ಸ್ಕೊತಾರಲ್ಲ, ಅದಕ್ ಮಾಟ ಮಂತ್ರ ಅಂತಾರ.
ಏ ಅಲ್ಲೇ ನೀನ್ ಅದಕ್ ಮದ್ವಿ ಅಂತಾರ. ದೀಪ, ಮಾಟ.
ಮೊದ್ಲಿನ ಕಾಲದಾಗ ಹುಡುಗ್ಯಾರ ಕನಸ್ನ್ಯಾಗ ಬಿಳೆ ಕುದ್ರಿ ಏರಿ ರಾಜ್ಕುಮಾರ್ ಬರ್ತಿದ್ದ.
ಇತ್ತಿತ್ಲಾಗ ಬಿ ಎಂ ಡಬ್ಲ್ಯೂನ್ಯಾಗ ಮಂಗ್ಯಾ ಬಂದ್ರು ನಡೀತೈತಿ.
ರೀ, ಅಲ್ಲಿ ನಿಮ್ ಕಡೆ ನನ್ ಫೋನ್ ಐತ್, ಪಾಸ್ ಮಾಡ್ರಿ.
ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ನಂದು ನಂದು ಅಂತಿಲ್ಲ. ಇನ್ ಏನಿದ್ರು ನಮ್ದು ನಮ್ದು ಅನ್ಬೇಕು. ಅಲ್ಲೇನು ಹುಡುಕಾಡಕತ್ತಿ ಮತ್ತ?
ನಮ್ದು ಚೂಡಿದಾರ.